ಸೊ ನಮಸ್ಕಾರ ವೀಕ್ಷಕರೇ, Times twenty four into seven ಬೆಳಗಾವಿ ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ಅಮರ್. ಸೊ ಏನಪ್ಪಾ ವಿಷಯ ಎಂದರೆ, ಇವತ್ತಿನ ದಿನ ರಾಯಬಾಗ್ ಟು ಸ್ಟೇಷನ್ ರಸ್ತೆ ಇದೆ ಇದೆಯಲ್ಲ, ನಾಗರಾಳ ಕಮಾನ್ ಹತ್ರ ಸುಮಾರು ಅಪಘಾತಗಳು ಆಗುತ್ತಿದ್ದು, ಈ ಒಂದು ಪಿ ಡಬ್ಲ್ಯೂ ಡಿ ಅವರ ನಿರ್ಲಕ್ಷ್ಯತನದಿಂದ ಈ ಅಪಘಾತಗಳು ಆಗುತ್ತಿವೆ ಅಂತ ನಾಗರಾಳ ಗ್ರಾಮಸ್ಥರು ಇವತ್ತಿನ ದಿನ ನಡು ರಸ್ತೆಯಲ್ಲಿ ಒಂದು ಧರಣಿಯನ್ನು ಕೂತಿದ್ದಾರೆ. ಸೊ ಕೇಳೋಣ ಬನ್ನಿ ವೀಕ್ಷಕರೇ, ಯಾವ ಕಾರಣಕ್ಕೆ ಈ ಒಂದು ನಾಗರಾಳ ಗ್ರಾಮಸ್ಥರು ರಸ್ತೆಯನ್ನು ತಡೆಗಟ್ಟಿದ್ದಾರೆ ಎಂದು ಕೇಳೋಣ ಬನ್ನಿ. ಆ, ನಮಸ್ಕಾರ ರೀ.
ನಮಸ್ಕಾರ.
ನೀವು ಹಿಡಿಬೇಡ್ರಿ ಗೌಡ್ರೆ, ನೀವು ಹಿಡಿ- ನಮಸ್ಕಾರ ರೀ. ಇವತ್ತಿನ ದಿನ ನಡು ರಸ್ತೆಯಲ್ಲಿ ಒಂದು ಧರಣಿಯನ್ನ ಕೂತಿದ್ದಾರೆ ರೀ ನಾಗರಾಳ್ ಗ್ರಾಮಸ್ಥರ್ರಿ. ಸೊ ಯಾವ ಕಾರಣಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ, ಯಾವ ಕಾರಣಕ್ಕಂದ್ರ ಇಲ್ಲಿ ಏನಾಗೈತ್ರಿ, ನಾಗರಾಳದ ಮತ್ತು ರಾಯಬಾಗ್ ಹಾರೂಗೇರಿ ಕೂಡ್ ರಸ್ತೆ ಏನೈತಿ, ಡೈಲಿ ಆಕ್ಸಿಡೆಂಟ್ ಆಗತ್ತಾವ. ಇಲ್ಲಿ ಪಿ ಡಬ್ಲ್ಯೂ ಅವರು ಕಂಟಿನ್ಯೂ ಕಡೆ ಬರೋ ಆ ಕಡೆ ಗ- ಬರೋ ಗಾಡಿಗಳಿಗೆ ಮು- ಈ ಕಡೆ ಹೋಗೋವ್ರಿಗೆ ಕಾಣಂಗಿಲ್ಲ, ಆ ಕಡೆ ಬರೋವ್ರಿಗೆ ಇಲ್ಲಿ ಏನಾಗೈತೆ ಅನ್ನೋ ಕಾಣಂಗಿಲ್ಲ. ಅವರು ಸಡನ್ ಬರ್ತಾರೆ, ಈ ಕಡೆ ಅವರು ಸ್ಪೀಡ್ ಇರ್ತಾರೆ.
ಹ್ಮ್
ಹಿಂಗಾಗಿ ಡೈಲಿ ಆಕ್ಸಿಡೆಂಟ್ ಆಗತ್ತಾವ. ಈಗ ಬೆಳಗ್ಗೆ ಎರಡು ಗಾಡಿ ಆಗಿದಾವ. ಈಗ ಈ ಸರ್ಕಾರಿ ದವಾಖಾನೆ ಅಡ್ಮಿಟ್ ಅದಾರ ಈಗ.
ಹಾಂ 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 ಹಾಂ
ಈ ಪಿ ಡಬ್ಲ್ಯೂ ಅವ್ರು ಏನಂದ್ರು, ಲಾಸ್ಟ್ ಟೈಮ್ ನಾವು ಕೇಳಕ್ ಮೊದ್ಲೇ ಒಂದು ಇಲ್ಲ ರೋಡ್ ಬ್ರೇಕ್ ಹಾಕ್ರಿ, ಮತ್ತೆ ಹಿಂಗೆ ಡೈಲಿ ಆಕ್ಸಿಡೆಂಟ್ ಆಗತ್ತಾವ. ಇಲ್ಲ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಅಲ್ಲಿ ಅರ್ಜಿ ಕೊಡ್ರಿ, ಅವ್ರು ನಮಗೆ ತಿಳಿಸ್ತಾರಂದ್ರ. ತಿಳಿಸೋದು ಬ್ಯಾಡ್ರಿ, ನಾವು ಪೊಲೀಸ್ ಸ್ಟೇಷನ್ಗೂ ಅರ್ಜಿ ಕೊಡ್ತೇವೆ, ಅಲ್ಲಿ ರಿಸೀಟ್ ನಿಮ್ಗೆ ಕೊಡ್ತೇವೆ ಅಂತ ಅಲ್ಲಿ ಕೊಡಿದೆವು.
ಎಷ್ಟು ದಿನ ಆಯ್ತು ಸರ್ ಕೊಟ್ರೆ?
ಕೊಟ್ಟು ಒಂದು ವರ್ಷ ಐತ್ರಿ.
ಒಂದು ವರ್ಷ ಆಯ್ತು. ಇನ್ನೂ ಆದರೂ ಅದು ವಿಜಿ ಹಾಂ, ಸ್ಥಳ ಪರಿಶೀಲನೆ ಆಗಲಿ ಏನೂ ಆಗಲಿ ಮಾಡಿಲ್ಲ.
ರಿಸೀವ್ಡು ಐತ್ರಿ ನಮ್ಮ ಕಡೆ. ಸ್ಥಳ ಪರಿಶೀಲನೆ ಇಲ್ಲ, ಅದ್ರ ಬದಲು ಏನೂ ಇಲ್ಲ.
ಹಾಂ ರೀ.
ಬೇಕಾದಲ್ಲಿ ಎಲ್ಲಿ ಅವಶ್ಯಕತೆ ಐತಿ ಅಲ್ಲಿ ರೋಡ್ ಬ್ರೇಕ್ ಹಾಕ್ರಿ ಅನ್ನೋದು. ನಾವೇ ನಮ್ಮ ಮನೆಗಳ ಮುಂದೆ ಕೇಳತ್ತಿಲ್ಲ. ಇಲ್ಲಿ ಸಾರ್ವಜನಿಕ ರೋಡ್ ಐತಿ, ಡೈಲಿ ಆಕ್ಸಿಡೆಂಟ್ ಆಗತ್ತವು. ಇಲ್ಲಿ ಮಾಡ್ರಿ ಅಂದ್ರೆ ಇವತ್ತು ಬೆಳಗ್ಗೆ ಸಾಹೇಬ್ರಿಗೆ ಅದನ್ನ ರಿಕ್ವೆಸ್ಟ್ ಮಾಡಂತ, ಇಲ್ರಿ ಫಂಡ್ ಇಲ್ಲ ಅದಿಲ್ಲ ಅಂತಾರ.
ಹ್ಞೂ
ಈಗ ಏನ್ರಿ ಜೀವನ ಸಾಧನ ಯಾರು ಜವಾಬ್ದಾರಿ ಕೊಡೋರ್ರಿ?
ಸೊ ಇವತ್ತು ಪಿ ಡಬ್ಲ್ಯೂ ಡಿಗೆ ಏನಾದರೂ ತಿಳಿಸಿದ್ರ ನೀವು ಇವತ್ತು?
ತಿಳಿಸಿದವ್ರಿ, ತಿಳಿಸಿದವರು ಅವರು ಬಂದಿರ್ರಿ.
ಹಾಂ ರೀ. ಯಾರು ಬಂದಿದ್ರಿ? ಹಾಂ ರೀ.
ನಾವು ಮಾಡ್ತೇವ್ರಿ ಅದನ್ನ ಸರ್ ಡಿಸ್ಕಸ್ ಮಾಡ್ತೇವೆ, ಮುಂದೆ ಮಾಡ್ತೇವೆ ಅಂತಾರ. ಈಗ ಕೇಳಿದಾಗ ಒಮ್ಮೆ ಇದ ಆಯ್ತ್ರಿ.
ಹಾಂ ರೀ.
ಲಾಸ್ಟ್ ಟೈಮ್ ಏನಂದ್ರು ಅರ್ಜಿ ಕೊಡ್ರಿ ಮಾಡ್ತೇವೆ ಅಂದ್ರೆ ಅರ್ಜಿನೂ ಕೊಡಿದವ್ರು, ಪೊಲಿಟಿಷನ್ಗೂ ಕೊಡಿದೆವು, ಪಿ ಡಬ್ಲ್ಯೂ ಡಿ ಆಫೀಸ್ಗೂ ಕೊಡಿದೆವು, ಏನೂ ಇಲ್ಲ.
ಹ್ಞೂ ಅಂದರೆ ಈಗ ಏನು ಕೊನೆಯದಾಗಿ ಏನು ಹೇಳ್ತೀರಿ ಸರ್ ನೀವು?
ಈಗ ನಮ್ಮಲ್ಲಿ ಸ್ಟೇಷನ್ ಜಾತ್ರೆ ಸ್ಟಾರ್ಟ್ ಆಗೋದ್ರಿ, ಇನ್ನು ಗಾಡಿಗಳು ಹೆಚ್ಚಾಗುವ, ಇದನ್ನ ಅತಿ ಅವಶ್ಯಕತೆ ಐತಿ ಮಾಡುದ.
ಹಾಂ.
ಎಲ್ಲಿ ಬೇಕು ಅಲ್ಲಿ ಮಾಡ್ರನ್ನತ್ತ ನಾವು.
ಹ್ಞೂ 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 ಸರಿ.
ಇಷ್ಟ, ಬೇರೆ ಏನಿಲ್ಲ.
ಆ, ನಮಸ್ಕಾರ ರೀ. ಇವತ್ತಿನ ದಿನ ಒಂದು ನಡು ರಸ್ತೆಯಲ್ಲಿ ನೀವು ಏನು ಧರಣಿ ಕೂತಿದ್ದೀರಲ್ಲ, ಸೊ ಯಾವ ಕಾರಣಕ್ಕೆ?
ಸರ್, ಇದು ನಾಗರಾಳ ಮತ್ತು ರಾಯಬಾಗ್ ಹಾರೂಗೇರಿ ಮೇನ್ ರೋಡ್, ನಾಗರಾಳ ಕಮಾನ್ ಐತಿ, ಇಲ್ಲಿ ನೀವು ನೋಡ್ಬೋದು.
ಹ್ಞೂ ಹ್ಞೂ
ಮೇಜರ್ ಮೇನ್ ರೋಡ್, ಆ ಕಡೆಂದು ಗಾಡಿ ಬರ್ತಾವ್ರಿ, ಈ ಕಡೆಂದು ಬರ್ತಾವ, ಮೂರು ಸೈಡ್ದಿಂದ ಹೆವಿ ಟ್ರಾಫಿಕ್ ಇರೋ ಏರಿಯಾ.
ಹ್ಞೂ
ಬಟ್ ಈಗ ನೀವು ನೋಡ್ತಾ ಇರೋದ್ರಿಂದ ಎಲ್ಲೂ ರೋಡ್ ಬ್ರೇಕ್ ಇಲ್ಲ.
ಹ್ಞೂ ಹ್ಞೂ
ಯಾಕಿಲ್ಲ? ಈ ಮೇಜರ್ ಮೇನ್ ರೋಡ್ಗೆ ಇಲ್ಲಿ ಈ ಸೈಡ್ ರೋಡ್ ಹೋಗ್ತಾ ಇದೆ, ಯಾಕೆ ರೋಡ್ ಬ್ರೇಕ್ ಇಲ್ರಿ ಇಲ್ಲಿ?
ಹ್ಞೂ
ಏನ್ ಕಾರಣದಿಂದ? ಇದು ಮೇನ್ ರೋಡ್ ಅಲ್ಲ, ಇದು ಇಲ್ಲಿ ಇಷ್ಟೆಲ್ಲ ಪಾಶ್ ರೋಡ್ ಮಾಡಿದೆ, ಬಟ್ ರೋಡ್ ಬ್ರೇಕ್ ಯಾಕೆ ಹಾಕಿಲ್ಲ? ಆ ಕಡೆಯಿಂದ ಬರೋ ಗಾಡಿ ಈ ಕಡೆಯಿಂದ ಬರೋರ್ಗೆ ಈ ಸೈಡ್ ಯಾವ ಗಾಡಿ ಬರ್ತಾ ಇದೆ ಅಂತ ಒಟ್ಟ ಕಾಣಂಗಿಲ್ಲ.
ಈಗ ಮೇಲಾಧಿಕಾರಿಗೆ ಏನಾದರೂ ತಿಳಿಸಿದ್ರ ನೀವು?
ಹಾ, ಇವತ್ತೇನೋ ತಿಳಿಸಿದಾರ್ರಿ. ಮೊದ್ಲು ಮೊದ್ಲು ಒಂದ್ ವರ್ಷದಿಂದ ಅರ್ಜಿ ಕೊಟ್ಟಿದಾರಂತ, ಬಟ್ ಅದಕ್ಕೆ ಏನು ರೆಸ್ಪಾನ್ಸ್ ಇಲ್ಲ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. Main road, Raibag Harugeri main road.
ಒಟ್ಟಿನಲ್ಲಿ ರೋಡ್ ಬ್ರೇಕ್ ಆಗಬೇಕು ಹಾಗೂ ಎಚ್ಚರಿಕೆ ಬೋರ್ಡ್ಗಳನ್ನು ಹಾಕಬೇಕಂತ.
ಹಾ, ರೋಡ್ ಬ್ರೇಕ್ ಆದ್ರ ರೀ ಏನಾಗ್ತೈತಿ, ಸ್ಪೀಡ್ ಕಂಟ್ರೋಲ್ ಆಗ್ತೈತಿ ಗಾಡಿಗಳು. ಇಲ್ಲಿ ಮೇನ್ ರೋಡ್ ಈ ಕಡೆಯಿಂದ ಬರೋರ್ಗೆ ಆ ಕಡೆಯಿಂದ ಬರೋ ಗಾಡಿ ಒಟ್ಟ ಕಾಣಂಗಿಲ್ಲ.
ಹ್ಞೂ ಹ್ಞೂ
ಆ ಕಡೆ ಈ ಕಡೆಯಿಂದ ಬರ್ಬೇಕು, ಈ ಕಡೆಯಿಂದ ಬಂದ್ರೆ ಕಂಪ್ಲೀಟ್ ಆಕ್ಸಿಡೆಂಟ್ ಆಗ್ಬಿಡ್ತಾವ.
ಹ್ಞೂ ಹ್ಞೂ
ಏನ್ರಿ ಆದ್ರೆ ಯಾರ್ ಜವಾಬ್ದಾರ್ರಿ? ಏನ ಕಂಪ್ಲೀಟ್ ಆಗ್ಬಿಡ್ತೈತಿ, ಆದ್ರೂ ಯಾರು ರೋಡ್ ಬ್ರೇಕ್ ಮಾಡಕ್ ತಯಾರಿಲ್ಲ. ಯಾಕೆ ತಯಾರಿಲ್ಲ ಅನ್ನೋದು ಪ್ರಶ್ನೆ ಐತ್ರಿ ಈಗ ಒಟ್ಟ.
ಸರಿ, ಒಟ್ಟಿನಲ್ಲಿ ರೋಡ್ ಬ್ರೇಕನ್ನು ಹಾಕಿ ಎಚ್ಚರಿಕೆಯನ್ನ ಬೋರ್ಡ್ ಹಾಕ್ಬೇಕಂತ ಹೇಳ್ತೀವಿ.
ಹಾ, ಈ ಸಮಸ್ಯೆ ಬಗೆಹರಿಸ್ಬೇಕಷ್ಟ.
ಓಕೆ.